CM DCM ನಡುವಿನ ಬ್ರೇಕ್ಫಾಸ್ಟ್ಗೆ ಬಿಜೆಪಿಯ ಸಿಟಿ ರವಿ ವ್ಯಂಗ್ಯವಾಡಿದ್ರು. ರೈತರು, ನೌಕರರ ಆತ್ಮಹತ್ಯೆ ಬಗ್ಗೆ ರಾಜ್ಯದಲ್ಲಿ ಚರ್ಚೆ ಆಗ್ತಿಲ್ಲ, ಸಿಎಂ ಡಿಸಿಎಂ ಅವರು ತಿಂಡಿ ತಿನ್ನೋದೇ ಚರ್ಚೆಯಾಗಿದೆ ಅಂತ ಸಿಟಿ ರವಿ ಕಿಡಿಕಾರಿದ್ರು. ರಸ್ತೆ ಗುಂಡಿಯಿಂದ 11 ತಿಂಗಳಲ್ಲಿ 580ಕ್ಕೂ ಹೆಚ್ಚು ಮಂದಿ ಸತ್ತಿದ್ದಾರೆ. ಇದು ಸರ್ಕಾರದ ನಿರ್ಲಕ್ಷ್ಯದ ಕೊಲೆ, ಇದು ಚರ್ಚೆ ಆಗ್ಬೇಕಿರೋದು. ದುರ್ದೈವ ಅಂದ್ರೆ ಸಿಎಂ ಡಿಸಿಎಂ ತಿಂಡಿ ತಿನ್ನೋದು ಚರ್ಚೆ ಆಗ್ತಿದೆ ಅಂತ ಸಿಟಿ ರವಿ ಆಕ್ರೋಶ ಹೊರಹಾಕಿದ್ರು.
ಅವ್ರ ಮನೇಲಿ ಇವ್ರು ತಿಂಡಿ ತಿನ್ನೋದು, ಇವ್ರ ಮನೇಲಿ ಅವ್ರು ತಿಂಡಿ ತಿನ್ನೋದೇ ದೊಡ್ಡ ಸಂಗತಿಯಾಗಿದೆ. ಚರ್ಚೆ ಆಗಬೇಕಾಗಿದ್ದು ರೈತರ ಆತ್ಮಹತ್ಯೆ, ಚರ್ಚೆ ಆಗಬೇಕಾಗಿದ್ದು ಸರ್ಕಾರಿ ನೌಕರರ ಆತ್ಮಹತ್ಯೆ, ಚರ್ಚೆ ಆಗಬೇಕಾಗಿದ್ದು ಜೋಳ ಖರೀದಿ ಆಗದೇ ಇರೋದ್ರ ಬಗ್ಗೆ, ಅತಿವೃಷ್ಟಿ ಪರಿಹಾರ ಕೊಡದೇ ಇರೋದ್ರ ಬಗ್ಗೆ ಚರ್ಚೆ ಆಗಬೇಕಾಗಿರೋದು. ಈ ವರ್ಷದಲ್ಲಿ 11 ತಿಂಗಳಲ್ಲಿ ಗುಂಡಿಯ ಕಾರಣಕ್ಕೇನೆ 580 ಜನರಿಗೂ ಹೆಚ್ಚು ಜನ ನಿಧನ ಹೊಂದಿರೋದು. ಅದೊಂದು ರೀತಿಯಲ್ಲಿ ಸರ್ಕಾರಿ ನಿರ್ಲಕ್ಷ್ಯದ ಕೊಲೆ, ಇದು ಚರ್ಚೆ ಆಗಬೇಕಿತ್ತು. ದುರ್ದೈವ ಸಂಗತಿ, ಅವ್ರ ಮನೇಲಿ ಇವ್ರು ತಿಂಡಿ ತಿನ್ನೋದು ಚರ್ಚೆ, ಇವ್ರ ಮನೇಲಿ ಹೋಗಿ ಅವ್ರು ತಿಂಡಿ ತಿನ್ನೋದು ಚರ್ಚೆ. ಅದು ರಾಷ್ಟ್ರೀಯ ವಿಷಯನಾ? ಅದು ರಾಷ್ಟ್ರೀಯ ವಿಷಯನಾ ಅಥವಾ ರಾಜ್ಯದ ಸಮಸ್ಯೆನಾ? ಇವ್ರ ಮನೆಗೆ ಅವ್ರು ತಿಂಡಿ ತಿನ್ನೋದು. ಗುಂಡಿನಲ್ಲಿ 580 ಜನ ಸತ್ತಿದ್ದಕ್ಕೆ ಯಾರು ಹೊಣೆ? ಇವರೇ ತಾನೇ ಹೊಣೆ. ಈ ತಿಂಡಿಗೆ ಕೊಡಬೇಕಾದ ಮಹತ್ವದ ಕಾಲ್ಭಾಗವನ್ನು ಗುಂಡಿ ಮುಚ್ಚೋದಕ್ಕೆ ಕೊಟ್ಟಿದ್ರೆ ಅಮಾಯಕರ ಜೀವ ಹೋಗೋದನ್ನು ತಪ್ಪಿಸ್ಬೋದಾಗಿತ್ತಲ್ಲ, ರೈತರ ಆತ್ಮಹತ್ಯೆಯನ್ನು ತಪ್ಪಿಸ್ಬೋದಾಗಿ.
ಡಿಕೆಶಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಬ್ರೇಕ್ಫಾಸ್ಟ್ಗೆ ಬಿಜೆಪಿಯ ಆರ್ ಅಶೋಕ್ ಲೇವಡಿ ಮಾಡಿದ್ರು. ಸದಾಶಿವನಗರದಲ್ಲಿ ಕನಕಪುರ ನಾಟಿ ಕೋಳಿ ಮರ್ಡರ್ ಆಗಿದೆ ಅಂತ ಅಶೋಕ್ ವ್ಯಂಗ್ಯವಾಡಿದ್ರು. ಸೋನಿಯಾ ಗಾಂಧಿ ನಿರ್ದೇಶನ, Rahul Gandhi screenplay, Venugopal dialogue ಬರೆದು ಕಳಿಸಿದ್ದಾರೆ ಅಂತ ಕಿಡಿಕಾರಿದ್ರು.
ಮೊನ್ನೆ ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಬ್ರೇಕ್ಫಾಸ್ಟು, ಇವತ್ತು DK ಮನೆಯಲ್ಲಿ ನಾಟಿ ಕೋಳಿ. ಸೋನಿಯಾ ಗಾಂಧಿಯವರು ಅವರ ನಿರ್ದೇಶನ ಇದಕ್ಕೆ, ಸೋನಿಯಾ ಗಾಂಧಿಯವರ ನಿರ್ದೇಶನ, ರಾಹುಲ್ ಗಾಂಧಿಯವರ ಚಿತ್ರಕಥೆ, KC Venugopal ಅವರ ಡೈಲಾಗ್ಸು. ಇಬ್ಬರಿಗೂ ಹೇಳವ್ರೆ, ವೇಣುಗೋಪಾಲ್ ಫೋನ್ ಮಾಡಿ DKಗೂ ಹೇಳವ್ರೆ, ಸಿದ್ದರಾಮಯ್ಯನಿಗೆ ಏನು ಮಾತಾಡಬೇಕು ಅಂತ ಹೇಳವ್ರೆ, ನೀನು ಹಿಂಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. DKಗೂ ಕೂಡ ನೀನು ಹೀಗೆ ಮಾತಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ನಿರ್ದೇಶನ, ಸ್ಕ್ರೀನ್ ಪ್ಲೇ, ಡೈಲಾಗು ಎಲ್ಲ ಬರೆದು ಕಳಿಸಿ ಮಾಡಿರೋವಂಥ ಪ್ರಹಸನ ರಾಜ್ಯದಲ್ಲಿ ಇವತ್ತು ನಾವು ನೋಡ್ತಾ ಇರೋದು. ಅದು ಪುಣ್ಯಕ್ಕೆ DK Shivakumar ಅವರು ಇವತ್ತು ಹನುಮ ಜಯಂತಿ ಅಂತ ಅವ್ರು ತಿಂದಿಲ್ಲ. DK Shivakumar ಅವರು ವೆಜಿಟೇರಿಯನ್. ಅವರು ನನಗನ್ಸ್ತತೆ ಹನುಮ ಜಯಂತಿ ಅಂತ ಇವತ್ತು ಅವರು ಮುಟ್ಟಿಲ್ಲ.
ಡಿಕೆಶಿ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಬಳಿಕ ಸಿಎಂ ಸಿದ್ದರಾಮಯ್ಯ ಅಚ್ಚರಿಯ ಹೇಳಿಕೆ ಕೊಟ್ಟರು. ರಾಜಕೀಯ ಶಾಶ್ವತ ಅಲ್ಲ, ರಾಜಕೀಯ ನಮ್ಮ ಅಪ್ಪನ ಆಸ್ತಿನ ಅಂತ ಶಾಸಕ ಬೇಳೂರು ಗೋಪಾಲಕೃಷ್ಣ ಜೊತೆ ಸಿಎಂ ಸಿದ್ದರಾಮಯ್ಯ ಮಾತಾಡಿದ್ದಾರೆ. ವಿಧಾನಸೌಧದಿಂದ ಸಿಎಂ ತೆರಳುವಾಗ ಶಾಸಕ ಬೇಳೂರು ಎದುರಿಗೆ ಬಂದ್ರು. ಈ ವೇಳೆ ಪ್ರಸ್ತುತ ರಾಜಕೀಯ ಬೆಳವಣಿಗೆ ಬಗ್ಗೆ ಸಿಎಂಗೆ ಶಾಸಕ ಬೇಳೂರು ಗೋಪಾಲಕೃಷ್ಣ ಪ್ರಶ್ನೆ ಮಾಡಿದ್ರು. ರಾಜಕೀಯ ಶಾಶ್ವತ ಅಲ್ಲ, ನಾನು ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳಲ್ಲ, ಯಾವತ್ತೂ ಯೋಚನೆ ಮಾಡಿ ಗೊತ್ತೇ ಇಲ್ಲ ನನಗೆ, ಏನಾಗುತ್ತೋ ಆಗ್ಲಿ ಅಂತ ಹೇಳಿ ಸಿಎಂ ತೆರಳಿದ್ರು. ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಮತ್ತಷ್ಟು ಚರ್ಚೆಗೆ ಗ್ರಾಸವಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.